ನಾನು ಅನ್ಕೊಂಡ ಹಾಗೆ ಬಜರಂಗಿ ಅಂತಂದು ಜೈಲ್ ಲಾಕಪ್ ಅಲ್ಲಿ ಹಾಕಿದ್ದಾಯಿತು. ಆದ್ರೆ ಇನ್ನು ನನ್ನ ಫ್ರೆಂಡ್ಸ್ ಆತ್ಮೀಯ ಸ್ನೇಹಿತ ಮುನಿರತ್ನನೇ ಬರಲಿಲ್ಲ.
ಸುಧಾಕರ್, ಒಳ್ಳೆ ಕೆಲಸನೇ ಮಾಡಿದ್ಯಾ. ಯಾಕಂದ್ರೆ ಹಿಂದಿನ ದಿನ ನಾನು ನಿನಗೆ ಹೇಳಿದ್ದೆ, ಇವನೇ ಅಪರಾಧವನ್ನು ಮಾಡಿದ್ದಾನಂತ. ಆದರೆ ಅದನ್ನೇ ಆಧಾರವಾಗಿ ಇಟ್ಟುಕೊಂಡು ರಕ್ತ ಸಂಬಂಧವನ್ನು ಮರೆತು ಮಾವನ್ನುವುದನ್ನೇ ಮರೀಚಿಕೆಯನ್ನು ಮಾಡಿಕೊಂಡು ಇವನನ್ನು ತಂದು ಒದ್ದು ಜೈಲಿಗೆ ಹಾಕಿದ್ಯಲ್ಲ, ಆ ನಿನ್ನ ಕರ್ತವ್ಯಕ್ಕೆ ನನ್ನದೊಂದು ಸಲಾಂ. ಯಾಕಂದ್ರೆ ಈಗಿನ ಕಾಲದಲ್ಲಿ ಭ್ರಷ್ಟ ಪೊಲೀಸ್ ಅಧಿಕಾರಿಗಳು ತುಂಬಿರುವಾಗ ಕಂಪ್ಲೇಂಟ್ ಕೊಟ್ಟರು ಕೂಡ ಲಂಚ ಎಂಬ ಮಂಚ ಹತ್ತಿ ಕಂಪ್ಲೇಂಟ್ ಅನ್ನು ಹರಿದು ತಿಪ್ಪಿಗೆ ಇಂಥ ಈ ಅಧಿಕಾರದ ಮಧ್ಯೆ ನಿನ್ನಂತ ನಿಷ್ಠಾವಂತ ಅಧಿಕಾರಿ ಇದೆಯಲ್ಲ ಅಂತ ನನಗೆ ಬಹಳ ಸಂತೋಷವಾಗ್ತಾ ಇದೆ.
ನೋಡಿ ಮುನಿರತ್ನ, ಈ ಸುಧಾಕರ್ ಹೇಳೋದು ಒಂದೇ, ಮಾಡೋದು ಒಂದೇ. ಹಾ, ಈಗ ಬಜರಂಗಿ ನಿನ್ನ ಮೇಲೆ ಏನಾರ ಸಿಡಿದ್ರೆ ನೀನ್ ತೀರಿಸ್ತೀಯ, ನಾನ್ ತೀರಿಸ್ಲಾ?
ಇಬ್ರು ಕೂಡ ತೀರ್ಸೋಣ. ಯಾಕಂದ್ರೆ ಅಂತ ಸಂದರ್ಭವನ್ನೇ ನನ್ಗೋಸ್ಕರ ತಂದೊಡ್ಡಿದ್ಯಾ ನನಗೆ. ಅಂದಾಗ ಈ ಬಜರಂಗಿ ಎಣ್ಣ ಮುಂದೆ ನನ್ನ ಕೈಯಿಂದ ಬಚಾವಾಗೋಕೆ ಸಾಧ್ಯವೇ ಇಲ್ಲ.
ಆಯ್ತು ಮುನಿರತ್ನ, ನಿನ್ನ ಆಸೆಯನ್ನು ಈಡೇರಿಸ್ಕೋ.
ಏಯ್! ನಿಜ ಹೇಳು, ದೇವಸ್ಥಾನದಲ್ಲಿರುವ ಬಂಗಾರವನ್ನು ಕದ್ದವನು ನೀನು ಅಥವಾ ಬೇರೆ?
ಏನಂತ ಮಾತಾಡ್ತೀನಿ? ಆದ್ರೂ ಹುಟ್ಟಿದ ಆದ್ರೂ ಮಗಳೇ, ದೇವಸ್ಥಾನದಲ್ಲಿ ನಾನು ದೇವಸ್ಥಾನದಲ್ಲಿ ಬಂಗಾರ ಕಳುವ ದಾನ ಮಾಡಿದ್ರೆ, ಆ ರಾಮಪುತ್ರ ಹನುಮನೆ ನನ್ನ ಕಣ್ಣನ್ನು ಕಳ್ಳಿ ನನ್ನನ್ನು ಸಾಯಿಸಿ ಬಿಡಲಿ. ಸತ್ಯ, ನ್ಯಾಯ, ನೀತಿ, ಧರ್ಮ ಎಂದು ಬದುಕಿದವನು ನಾನು. ಇಂಥ ನಾಯಿಗಳಿಂದ ಕಳ್ಳ ಕಳ್ಳ ಅಂತ ಅನಿಸಿಕೊಳ್ಳುವುದು ಆ ತಪ್ಪು ಆಗಿದೆ. ಈ ತಪ್ಪನ್ನು ನಿಮ್ಮನ್ನು ಮೆಟ್ಟಿ ಮೆರೆದಾಗ ಗೊತ್ತಾಗುತ್ತೆ. ಹೌದು, ನೀನು ಪೊಲೀಸ್ ಸಾಹೇಬನೇ ಇದ್ದ.
ಬಾಯಿಗೆ ಬಂದಂತೆ ಮಾತನಾಡುವುದು ನಿಮ್ಮಪ್ಪನ ಮನೆ ಅಲ್ಲ, ಇದು.
ಪೊಲೀಸ್ ಸ್ಟೇಷನ್. ಹೆಚ್ಚಿಗೆ ಕಿಚ್ಚಾಡಿದ್ರೆ ನಿನ್ನ ಬಾಯಿಯಲ್ಲಿರುವ ಹಲ್ಲನ್ನು ಉದುರಿಸಬೇಕಾಗುತ್ತದೆ. ಎಚ್ಚರದಿಂದ ಮಾತನಾಡು ಮಗನೇ.
ಸುಧಾಕರ, ನಾಯಿ ನನ್ನ ಬಾಗಲ ಬಂದು ಬಿದ್ದಿತ್ತ ಅಂತ ನಾನು ಅನ್ಕೊಂಡಿದ್ರ. ಇರ್ಲಿ, ಬೆಕ್ಕಿಗೆ ಬಡತನ ಬಂದಾಗ ಇಲಿ ಏನು ಬೇರಾಕತ್ತಿತ್ತ, ಹಂಗಾಯ್ತ ನಿನ್ನ ಪರಿಸ್ಥಿತಿ. ನೋಡ್ತೀನ, ಹೊತ್ತ ಮನೆಗೆ ಬತ್ತು ಹೊತ್ತು ಏರಾಕ ಬೇಕ. ನನಗೂ ಒಮ್ಮೆ ಹೊತ್ತು ಏರ್ತೈತಿ ಸುಧಾಕರ.
ಲೇ ಬಜರಂಗಿ, ಹೊತ್ತು ಇರುತ್ತೋ ಅಥವಾ ಬಿಡುತ್ತೋ ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಹೊಡೆತಕ್ಕೆ ಸಿಕ್ಕು ನಿನ್ನ ಬಹಳ ಕಗ್ಗತ್ತಲಾಗಿ ಹೋಗಿದೆ. ಆ ಕಗ್ಗತ್ತಲಲ್ಲಿ ನೀನು ಎಷ್ಟು ಹುಡುಕಿದ್ರು ಕಾಣದು ಬೆಳಕಿನ ಕಿರಣ.
ಬೆಳಕಿನಾಗ ಏನ್ ಹುಡುಕಿ ಸಿಗತೈತಿ? ಆದ್ರ ಕತ್ತಲೊಳಗೆ ನುಗ್ಗಿ, ಕತ್ತಲೊಳಗೆ ನುಗ್ಗಿ, ಹುಡುಕಿ ಹುಡುಕಿ ತೆಗೆದು ನರ ರಾಕ್ಷಸರನ್ನು ರುಂಡ ಕಡಿಯುವ ಮಹಾಪ್ರಚಂಡ ಈ ಬಜರಂಗಿ.
ಲೇ ಬಜರಂಗಿ, ನೀನಾಗಿ ನೀನೇ ನಾನೇ ಕಳವು ಮಾಡಿದ್ದೀನಿ ಅಂತ ಮುಚ್ಚಳಿಕೆಯನ್ನು ಬರೆದಿಟ್ಟು ಸಹಿ ಮಾಡು. ಶಿಕ್ಷಣ ಆದ್ರೂ ಕಡಿಮೆ ಆಗುತ್ತೆ. ಅದನ್ನು ಬಿಟ್ಟು ಮಾತಿಗೆ ಮಾತು ಬೆಳೆಸಿ ನಮ್ಮನ್ನು ಎದುರು ಹಾಕಿಕೊಂಡಿದ್ದೆ ಆದ್ರೆ ಸಾಯುವವರೆಗೆ ಜೈಲಲ್ಲೇ.
ಮಾಡದ ತಪ್ಪಿಗೆ ತಪ್ಪು ಮಾಡಿದ್ದೇನೆಂದು ಒಪ್ಪಿಕೊಳ್ಳಬೇಕಾ? ಹೇ ಮುನಿರತ್ನ, ನಾನ ಆದ್ರ ಹುಟ್ಟಿದವಲ್ಲ, ಸತಿ ಸಾವಿತ್ರಿ ಪತಿ ಅತಿಯ ಹೊಟ್ಟೆಯಾಗ ಹುಟ್ಟೇನೆ. ಅಂದಾಗ ನಿನ್ನಂತ ಕರಿನಾಯಿ ಕುಣ್ಣಿಗಳಿಗೆ ಮಾತಿಗೆ ಹೆದರಂಗಿಲ್ಲ, ಹೆದರುವುದಿಲ್ಲ. ನಿತ್ತದ ಜಾಗದಾಗ ಕತ್ತು ಕಡ್ಕೋತೀನಿ ಸರ. ಆದ್ರ ತಪ್ಪು ಮಾಡ್ದ ತಪ್ಪು ಮಾಡಿನಂತ ಒಪ್ಕೋಕ ಮನಸ್ಸು ಒಪ್ಪಂಗಿಲ್ಲ, ಮನಸ್ಸು ಒಪ್ಪಂಗಿಲ್ಲ.
ನೋಡು ಸುಧಾಕರ್, ಇವನು ಬಾಯಿಗೆ ಮಾತಿನಲ್ಲಿ ಬಾಗುವ ಕುಲ ಅಲ್ಲ. ಇವನಿಗೆ ಕೇಸಿನ ಮೇಲೆ ಕೇಸ್ ಹಾಕಿ ಜಡಿದು ಸಾಯುವವರೆಗೂ ಜೈಲಲ್ಲಿ ಕೊಳೆ ಹಾಗೆ ಮಾಡು. ಮುಂದಿನ ಕೆಲಸನ ನಾನ್ ನೋಡ್ಕೋತೀನಿ.
ಆಯ್ತು.
ನಾನೇನು ಬರ್ತೀನಿ. ಆದಷ್ಟು ಬೇಗ ಕೆಲಸ ಮಾಡಿ ನನ್ನ ಹಾಗೂ ಗೌಡರನ್ನು ಬಂದು ಆ ಗೌಡನ ಅರಮನೆಗೆ ಭೇಟಿಯಾಗು.
ಆಯ್ತು ಮುನಿರತ್ನ, ಇವನನ್ನು ಹಾಗೆ ಬಿಟ್ಟರೆ ಆಗೋದಿಲ್ಲ. ಇವನಿಗೆ ಜೀವಾವಧಿ ಶಿಕ್ಷೆ ಆಗುವಾಗೆ ಮಾಡ್ತೀನಿ.
ಸರಿ, ನಾನು ಬರ್ಲಾ?
Okay, bye.
ನಿಂತ್ಕೊಳ್ಳಿ ಇನ್ಸ್ಪೆಕ್ಟರ್ ಸರ್.
ಹೇಳಿ ಮೇಡಮ್.
ಅವರನ್ನು ಒಳ ಹಾಕೋ ಅವಶ್ಯಕತೆ ಏನಿಲ್ಲ.
ಯಾಕೆ? ನನ್ my duty.
ನಿಮ್ ಡ್ಯೂಟಿ ಆದ್ರೆ ನನ್ ಡ್ಯೂಟಿನೂ ಚೆನ್ನಾಗೇ ಇದೆ ಇವತ್ತು.
ಹಾ, ಏನಿದೆ ಹೇಳಿ.
ಏನು ಅರೇದ, ನನ್ನ ಗಂಡನನ್ನು ಜೈಲೊಳಗೆ ಹಾಕ್ತಾ ಇದೆಯಲ್ಲ, ನಾಚಿ ಆಗೋದಿಲ್ವಾ ನಿನಗೆ?
ಏ, ಹೆಣ್ಣು ಎಂದು ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಬೇರೆ ರೂಟ್ಗೆ ಬರ್ತಾ ಇದೆಯಲ್ಲ, ಯಾಕೆ? ಗಂಡನ ಒದ್ದು ಹಾಕಿ ನಿನ್ನನ್ನು ಒದ್ದು ಹಾಕಲ?
ಇನ್ನೊಂದು ಜನ್ಮ ಹುಟ್ಟಿ ಬರಬೇಕು ನೀನು.
ಹಾ, ಗೊತ್ತು.
ಹಾ, ಏನ್ ಗೊತ್ತು?
ಏನು ದಾರಿ ದಾರಿ ಇಲ್ಲ ಅನ್ಸತ್ತೆ, ನಿಮ್ಮ ನಾಯಿಗಳು ಜೋಡ ಒಳ್ಳೆ ಮಾತಾಡ್ಕೋತ ನಿಂತಿರಲಿ.
ಏ.
ನಮಸ್ಕಾರ ರೀ.
ಲಂಚ ತಿನ್ನೋರ್ಗೆ ಎಷ್ಟು ಸೊಕ್ಕಿರ್ಬೇಕಾದ್ರೆ ಇನ್ನು ಲಂಚ ಕೊಡೋರು ನಾವು, ನಮ್ಗೆ ಎಷ್ಟು ಇರ್ಬಾರ್ದು ಸೊಕ್ಕು.
ತಿನ್ನೋದು ತಪ್ಪ, ಕೊಡೋದು ತಪ್ಪ. ನಮಸ್ಕಾರ ರೀ.
ಹಾ, ಏನ್ ಹೇಳು?
ನಾಷ್ಟಾ ಬಾನ ಕರಬಳಿ ಆಗ್ಯಾವಲ್ರಿ.
ಎಲ್ಲ ಆಗೈತಿ, ಬಂದ ಕೆಲಸ ಏನ?
ನಾವು ಬರೋದೇ ನಾವು ಕೋರ್ಟ್ ಇಂದ್ರ ದೊಡ್ಡದೊಂದು ಕಾಗದ ಪತ್ರ ತೊಗೊಂಬಂದ್ಬಿಟ್ಟೇವ್ರಿ.
ಏನೇನ್ ನೋಡಿದ್ರೆ ವಕೀಲ್ ತರ ಕಾಣಂಗಿಲ್ಲ ನಮ್ಗೆ.
ನಾವು ವಕೀಲ್ ವಕೀಲ್ ಹುಟ್ಟಿದವ್ರಿ, ನಾವು ವಕೀಲ್ ಅಲ್ರಿ.
ಹಾ, ಬರೋಬ್ಬರ.
ಬರಾಬರಿ ಮಾಡಾಕ ಬಂದೇವ್ರಿ ಇಲ್ಲಿ ನೋಡ್ರಿ ಇಲ್ಲಿ. ಓದ್ ಹೇಳಿ.
PC.
ಮಕ್ಕೊಂದೇನಪ್ಪ ಅಣ್ಣ?
ಆ ದುಷ್ಟ ಬಜ್ರಂಗನ ಬಿಟ್ಟು ಕಳಿಸು.
ಕಾವೇರಿ,
ಹೇಳ್ರಿ.
ಇದೊಂದು ಬೀರು ತರೋದಕ್ಕೆ ಎಷ್ಟೊಂದು ಕಷ್ಟಪಟ್ಟು ಏನೋ ಆಯ್ತು. ಇಲ್ಲೇನು ಮಾತು, ಇಂಥ ದುಷ್ಟ ಜನರ ಹತ್ರ ಮೊದಲು ಹೋಗಿ ಅಣ್ಣ ಅತ್ತಿಗೆಯನ್ನು ಭೇಟಿಯಾಗೋಣ ಬಾ.
ಬನ್ನಿ ಸ್ವಾಮಿ, ಹೋಗೋಣ.
ಆಯ್ತು, ಬಾ ಹೋಗೋಣ.
ನಾನು ನಾಲ್ಕು ಮಾತದ ಮಾತಾಡಿ ಬರ್ತೀನಿ ನೋಡ್ರಿ ನೀವು.
ನೋಡಿ ಸುಮ್ಮನೆ ನೀನು ಬಾ.
ಸಾಹೇಬ್ರ, ಇವತ್ತಿನಿಂದ ನಿಮ್ ಕೆಲಸ ಹೋತ್ರಿ. ನಾವ್ ಇಷ್ಟು ದಿನ ನಾವು ಏನೋ ಊರಾಗ ಹಂಗ ಹಿಂಗ ಅಡ್ಡಾಡ್ತೇವೆ ಅಂತೇಳಿ ನೀವು ತಿಳಿದಿರ್ಬಹುದು. ಆದ್ರೆ ನಾವು ಆಲ್ತು ಪಾಲ್ತು ಅಡ್ಡಾಡಕತ್ತಿದ್ದಿಲ್ಲ. ನಾವು ನಿಮ್ಮಂತ ಲಂಚ ತಿನ್ನು ಲಂಚ್ಕೋರ್ ಏನೇನ ಏ, ನಾನು ಅಸಾಮಾನ್ಯ ಮನುಷ್ಯ ಅಲ್ಲ. I am not a comedy piece, I am a CID officer. ಇವತ್ತಿನಿಂದ ನಿನ್ನ ಕೆಲ್ಸಕ್ಕೆ ನೀನ್ ಜಾಮೀನು ಇದು ಏನಾತರ್ಲ. ಹಾ, ಭಾಳ ಎಲ್ಲಿಗೆ ಬರೋನು? ನೀ ರಿಟೈರ್ಮೆಂಟ್ ಅಲ್ವಾ, ಕೆಲಸಕ್ಕಿಂದ ಅದ ರಾಜೀನಾಮೆ. ಹಾ, ಅದನ್ನು ಕೊಡ್ಬೇಕ. ನಾವೆಲ್ಲದಕ್ಕೂ ಸಹಿ.
ಏ, ನೀನು CID inspector ಅನ್ನೋದಕ್ಕೆ ಏನಾದ್ರು ಪ್ರೂಫ್ ಏನಿದೆ?
ಪ್ರೂಫ್?
ಮೈ ಮೇಲೆ ಬಟ್ಟೆ ಇಲ್ಲ, ತಲೆ ಮೇಲೆ ಟೋಪಿ ಇಲ್ಲ, ಕೋಳಲ್ಲಿ ನೇತಾಡೋದು ಐಡೆಂಟಿ ಕಾರ್ಡು ಇಲ್ಲ.
CID ಆಫೀಸರ್ಗಳು ಕೊಳ್ಳಾಗ ID card ಹಾಕಂಗಿಲ್ಲ, ಮೈ ಮ್ಯಾಗ ಚಂತಗೆ ಅರ್ಬಿನೂ ಹಾಕಂಗಿಲ್ಲ.
ಅದು ಪ್ರಸಂಗ ಬಂದ್ರೆ ಹಾಕ್ಬೇಕು.
CID officer ಅಂದ್ರೆ ಚಂತಗೆ ನಮ್ ಗೂಗಲ್ ಮಾಡಿ ನೋಡು. ತಗೋ, ಇವತ್ತಿನಿಂದ ನಿನ್ನ ಕೆಲಸಕ್ಕೆ ನೀ ರಾಜೀನಾಮೆ ಹಾಕಿ ಕಿಶನ್ ಮನೆಗೆ ಹೋಗಿ.
ಏ ಬೇಕ್.
ಏ, ಮುಗಿಬೇಡ, ಮುಗೀತು. ಇವತ್ತಿನಿಂದ ನಿಮ್ಮಂಥವ್ರ ಸಂಬಂಧ ನಾವು ಹಿಂಗೆ ಇರ್ತೇವೆ.
ಏ PC, arrest ಮಾಡು.